Nelamangala ತಾಲೂಕಿನ ಹಂಚಿಪುರ ಗ್ರಾಮದಲ್ಲಿ ಹಾಲಿನ ಡೈರಿ ನಿರ್ದೇಶಕರ ಚುನಾವಣೆಯಲ್ಲಿ 11ಕ್ಕೆ 11 ಸ್ಥಾನ ಗೆದ್ದು ಭವಾನಿ ಶಂಕರ್ ಬೈರೇಗೌಡ ತಂಡ ವಿಜೇತರಾಗಿದ್ದಾರೆ. ಈ ಸಂದರ್ಭದಲ್ಲಿ ವಾಹಿನಿಯೊಂದಿಗೆ ಹಲವಾರು ಮಾತುಗಳನ್ನು ಅವರು ಹಂಚಿಕೊಂಡಿದ್ದಾರೆ. ಸಂದರ್ಭದಲ್ಲಿ ವಕೀಲರಾದ ಅನ್ನದಾನಯ್ಯ, ಬೂದ್ಯಾಲ್ ನಟರಾಜು, ಬೋಳ್ಮಾರ್ನಳ್ಳಿ ಚಂದ್ರಶೇಖರ್, ಮಾಜಿ ಅಧ್ಯಕ್ಷರು, ಕೆಲವು ರೈತ ಮುಖಂಡರು, ಹಾಲಿನ ಡೈರಿ ಸದಸ್ಯರು ಈ ಸಂದರ್ಭದಲ್ಲಿ ಹಾಜರಿದ್ದರು.
24-1-2024 ಈ ದಿನ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘ ಹಂಚಿಪುರದ ಚುನಾವಣೆ, ನಿರ್ದೇಶಕರ ಚುನಾವಣೆ ನಡೆದು ಅದರಲ್ಲಿ 22 ಜನ ಸ್ಪರ್ಧಿಸಿದ್ದು, ನಮ್ಮ ತಂಡದಿಂದ 11 ಜನ ಗೆದ್ದು ಬಂದಿದ್ದೀವಿ, ಪೂರ್ತಿ ಗೆದ್ದು ಬಂದಿದ್ದೀವಿ. ಇದು ಸುಮಾರು ವರ್ಷಗಳಿಂದ ನಾವು ಈ ಗ್ರಾಮದ ಡೈರಿಗೆ 2 ಬಿಲ್ಡಿಂಗನ್ನು ಕಟ್ಟಿದ್ದೀವಿ. ಅನೇಕ ಕಾರ್ಯಕ್ರಮಗಳನ್ನು ಮಾಡಿ ಅನೇಕ ಒಂದು ಒಳಿತು ಮಾಡಿದಕ್ಕೋಸ್ಕರ ನಮ್ಮ ಏನು ಇವತ್ತಿನ ದಿವಸ 89 ಜನ ಹಾಲು ಉತ್ಪಾದಕರಿದ್ದು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ನಮಗೆ ಮತಗಳನ್ನು ಕೊಟ್ಟು ಇವತ್ತು ವಿಜಯಿಯನ್ನು ಮಾಡಿದ್ದಾರೆ. ಅವರಿಗೆ ನನ್ನ ಎಲ್ಲ ಹಾಲು ಉತ್ಪಾದಕರಿಗೆ 89 ಜನವೂ ಕೂಡ ನಾನು ಧನ್ಯವಾದಗಳು. ಎಲ್ಲರೂ ಕೂಡ ಅವತ್ತಿನ ದಿವಸ ಮನಸ್ಸು ಮಾಡಿದ್ದಾರೆ. ನಾವು ಮಾಡಿರ್ತಕ್ಕಂಥ ಸೇವೆಗೆ ಭಗವಂತ ಅವರ ಮನಸ್ಸಿನಲ್ಲಿ ಕೂತು ನಾವು ಮಾಡಿರ್ತಕ್ಕಂಥ ಆ ಒಂದು ಏನು ಹಾಲಿನ ಸೊಸೈಟಿ ಮಾಡಿರ್ತಕ್ಕಂಥ ಸೇವೆಗೆ ಅವರು 89 ಜನದ ಮನಸ್ಸಿನಲ್ಲಿ ಕೂತು ನಮಗೆ ಜಯಗಳಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಇದೇ ರೀತಿ ಈ ಗ್ರಾಮದ ಒಂದು ಸರ್ವತೋಮುಖಕ್ಕೆ ಹೋರಾಡ್ತೀನಿ. ಅದೇ ರೀತಿ ನಾನು ಇವತ್ತಿನ ದಿವಸ ಈ ಒಂದು ಬೆಂಗಳೂರು ಬಮೂಲ್ ಹಾಲು ಒಕ್ಕೂಟಕ್ಕೆ ಎಲೆಕ್ಷನ್ ನಿಂತ್ಕೊಬೇಕು ಅಂತೇಳಿ ನಿರ್ದೇಶಕ ಸ್ಥಾನಕ್ಕೆ ಪ್ರಯತ್ನ ಬಿದ್ದಿದ್ದೀನಿ. ಅದೇ ರೀತಿ ಕೆಲವರೆಲ್ಲ ಕುಹಕ ಮಾಡ್ತಾ ಇದ್ರು, ಅವು ಮೊದಲು ಹಂಚಿಪುರದ ಗೆದ್ದು ಬರಲಿ ಅಂತ. ಅತ್ಯಧಿಕ ಮತಗಳಿಂದ ನನ್ನ ಗೆಲ್ಲಿಸಿ ಇಲ್ಲಿ ಜಯಶೀಲನ ಮಾಡಿದ್ದಾರೆ. ಇವತ್ತೇ ನಾನು ಅಧ್ಯಕ್ಷ ಅಂತೇಳಿ ಎಲ್ಲರೂ ಘೋಷಣೆ ಮಾಡಿದ್ದಾರೆ. ಅರ್ಥ ಆಯ್ತು. ಅದರಿಂದ ನಾನು ಬಮೂಲ್ಗೆ ಒಬ್ಬ ನಿರ್ದೇಶಕ ಸ್ಥಾನಕ್ಕೆ ಸ್ಪರ್ಧಿಯಾಗಿದ್ದೀನಿ. ಅದೇ ರೀತಿ ಈ ಅಲ್ಲೂ ಕೂಡ ತಾಲೂಕಿನಲ್ಲಿ ಬಹಳಷ್ಟು ನನಗೆ ಒಳ್ಳೆಯ ಹೆಸರು ಇರೋದ್ರಿಂದ ಎಲ್ಲರೂ ಗೆಲ್ಲಿಸ್ತಾರೆ ಅನ್ನೋ ಭರವಸೆ ನನಗದೆ. ಭಗವಂತ ಶ್ರೀಕೃಷ್ಣ ಪರಮಾತ್ಮ ನನ್ನ ಜೀವನ ಗಳಿಸ್ತೀನಿ ಅನ್ನತಕ್ಕಂಥ ಭರವಸೆಯನ್ನು ಇವತ್ತು ಸಹ ನಾನು ಹೇಳ್ತಾ ಇದ್ದೀನಿ. ನಾವು ಯಾವಾಗಲೂ ಜೈ ಶ್ರೀರಾಮ್ ಹರೇ ಕೃಷ್ಣ ಅಂತಲೇ ನಮ್ಮ ತತ್ವಗಳು, ಸ್ಲೋಗನ್ ನಮ್ಮದು ಹರೇ ಕೃಷ್ಣನೇ. ಅದರಿಂದ ನಾವು ಇದು ಮಾಡಿದ್ದೀವಿ. ಇವತ್ತಿನ ದಿವಸ ನಮ್ಮ ಜಯ ತಂದುಕೊಟ್ಟಿರ್ತಕ್ಕಂಥ ಎಲ್ಲ ನನ್ನ ಹಾಲು ಉತ್ಪಾದಕರೇ ಶುಭವನ್ನು ಕೋರ್ತಾ ಇದ್ದೀನಿ.
ನಾವು ನೋಡಿ ಈಗ ಎರಡು ಟರ್ಮಿಂದ ಅಧ್ಯಕ್ಷ ಆಗಿದ್ದೆ ನಾನು.
10 ವರ್ಷ ನಾನು ಸೇವೆ ಸಲ್ಲಿಸಿದ್ದೀನಿ. ಆ ಒಂದು ಸೇವೆನ ಜನ ಮನಗಂಡು ನಾವು ಅವ್ರಿಗೆ ಕೊಟ್ಟಿರ್ತಕ್ಕಂಥ ಏನು ಸೇವೆಗಳು ಇರ್ಬೋದು, ಒಂದು ಮ್ಯಾಟ್ ಇರ್ಬೋದು, ಒಂದು ಮೇವು ಕಟ್ ಮಾಡೋ ಮಿಷಿನ್ ಇರ್ಬೋದು, ಎಲ್ಲ ಸೌಲಭ್ಯಗಳನ್ನು ಅವ್ರಿಗೆ ಕೊಟ್ಟು, ಶೆಡ್ಗಳು ಮತ್ತು ಒಂದು ಹಸು ಮರಣ ಹೊಂದಿದ್ರೆ ಅವ್ರಿಗೆ 2000 ರೂಪಾಯಿ ನಾವು ಡೈರಿಯಿಂದ ಪರಿಹಾರ ಕೊಡ್ತೀವಿ, ಇದನ್ನು ಕೊಟ್ಟಿದ್ದೀವಿ. ಮತ್ತು ನಮ್ಮ ಆಡಳಿತ ಎರಡು ಟರ್ಮಿಂದ ನಾನು ಅಧ್ಯಕ್ಷನಾಗಿದ್ದೆ. ಒಂದು BMC ಕಟ್ಟಡ ಕಟ್ಟಿದ್ದೀವಿ, ತಾಲೂಕಲ್ಲೇ ನಂಬರ್ 1 ಕಟ್ಟಡ ಆಗಿ ನಮ್ಮದು ಇತ್ತು. ಅದರಲ್ಲಿ BMC ಕೂಡ ಮಾಡಿದ್ದೀವಿ. ಇದನ್ನೆಲ್ಲ ಸೇವೆನ ನೋಡಿ ನಮಗೆ ಜನ ಈ ಸಲ ಆಶೀರ್ವಾದ ಮಾಡಿದ್ದಾರೆ. ಇದನ್ನೇ ಮುಂದುವರ್ಸ್ಕೊಂಡು ಹೋಗ್ತೀವಿ, ಇನ್ನೂ ಚೆನ್ನಾಗೇ ನಡ್ಸ್ಕೊಂಡು ಹೋಗ್ತಾರೆ ನಮ್ಮ ಗೌಡರು. ಹಂಗಾಗಿ ನಾನು ಈ ಎರಡು ಮಾತನ್ನ ಫಿಕ್ಸ್ 10 ಲಕ್ಷ ಈಗ ಫಿಕ್ಸೆಡ್ ಹಾಕಿದ್ದೀವಿ. ನಮ್ಮ ಸೊಸೈಟಿಲಿ ಇನ್ನೂ 10 ಲಕ್ಷ ರೂಪಾಯಿ ದುಡ್ಡು ಲಾಭ ಇಟ್ಟಿದ್ದೀವಿ.
ಎರಡು ಬಿಲ್ಡಿಂಗ್ ಆಗಿದೆ.
10.5% ಪ್ರತಿ ವರ್ಷ ನಾವು ಲಾಭ ಮಾಡ್ತಾ ಇದ್ದೀವಿ. ಆಮೇಲೆ 40 ಲಕ್ಷ ರೂಪಾಯಿ ಒಂದು ಬಿಲ್ಡಿಂಗನ್ನು ಕಟ್ಟಿದ್ದೀವಿ. ಅದರಲ್ಲಿ BMC ಕೂಡ ಮಾಡಿದ್ದೀವಿ. ನಾವು BMC ಮಾಡ್ಬೇಕಾದ್ರೆ ತುಂಬ ಕಷ್ಟ ಬಿದ್ದೀವಿ. ನಮಗೆ ಇದು ಏನು 15 ಕಿಲೋಮೀಟರ್ ಅಷ್ಟೇ ಇರೋ ಚಿಲ್ಲಿಂಗ್ ಸೆಂಟ್ರು ನಿಮಗೆ ಕೊಡೋಕೆ ಬರಲ್ಲ ಅಂತ ಭಾರಿ ನಮಗೆ ಇದು ಮಾಡಿದರು. ನಾವು ಹೋರಾಟ ಮಾಡಿ ತಿಮ್ಮರಾಜು ಅವ್ರ ಕಾಲದಲ್ಲಿ ಭಾರಿ ಫೈಟ್ ಮಾಡಿ ನಮಗೆ ತಿಮ್ಮಣ್ಣವರು ಪಾಪ ಕೊಡಿಸಿದ್ದಾರೆ. ಆ ಒಂದು ಇದನ್ನ ನಾನಿವತ್ತು ನೆನ್ಕಂತೀನಿ ತಿಮ್ಮರಾಜು ಅವ್ರನ್ನ ಅಂತ ಹೇಳ್ತಾ ನನ್ನ ವರ್ಷನೂ ಬೋನಸ್ ಕೊಡ್ತಾ ಇದ್ದೀವಿ ನಾವು 65%.
ಪ್ರತಿ ವರ್ಷನೂ ಬೋನಸ್.
ಏನು 100 ರೂಪಾಯಿ ಲಾಭ ಬಂದರೆ ತುಂಬ ಚೆನ್ನಾಗಿತ್ತು. ನಾವು ಹಿಂದೇನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನಾನು ಲಾಸ್ಟ್ ಟೈಮ್ ಅಧ್ಯಕ್ಷ ಆದಾಗ 11ಕ್ಕೆ 11 ಗೆದ್ದಿದ್ದು, ಅದೇ ಪ್ರಕಾರ ಇವತ್ತು 11ಕ್ಕೆ 11 ಗೆದ್ದಿದ್ವಿ. ಜನರ ಆಶೀರ್ವಾದದಿಂದ ಗೆದ್ದು ಬಂದಿದ್ವಿ. ಜನ ನಮ್ಮ ಸೇವೆಯನ್ನು ಮನಗಂಡು ನಮಗೆ ಈ ಆಶೀರ್ವಾದ ಮಾಡಿದ್ದಾರೆ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ವಿಜಯ್ ಕುಮಾರ್, ಅಧ್ಯಕ್ಷರು, ಹಂಚಿಪುರ ಡೈರಿ.
Nelamangala ಸುದ್ದಿಗಾಗಿ ಲಕ್ಷ್ಮಣ್ ಮಂಡಿಗೆರೆ.